Hi friends, welcome to my YouTube channel. Colors Kannada ವಾಹಿನಿಯಲ್ಲಿ ಕರಿಮಣಿ ಧಾರಾವಾಹಿಯಲ್ಲಿ ಹಲವಾರು ದಿನಗಳಿಂದ ಕಾಡುತ್ತಿದ್ದ ಬ್ಲ್ಯಾಕ್ ರೋಸ್ ಯಾರು ಎನ್ನುವ ಸತ್ಯಕ್ಕೆ ಈಗ ತೆರೆ ಬಿದ್ದಿದೆ. ಹೌದು, ಇವತ್ತಿನ ಸಂಚಿಕೆಯಲ್ಲಿ ಕರಿಮಣಿ ಧಾರಾವಾಹಿಯ ಬ್ಲ್ಯಾಕ್ ರೋಸ್ ಯಾರು ಎನ್ನುವ ಸತ್ಯ ಬಯಲಾಗಲಿದ್ದು, ಕರಿಮಣಿ ಧಾರಾವಾಹಿಯ ಬ್ಲ್ಯಾಕ್ ರೋಸ್ ಯಾರು ಎನ್ನುವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರುವ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕರಿಮಣಿ ಧಾರಾವಾಹಿಯಲ್ಲಿ ಸದಾ ಕಪ್ಪು ಬಟ್ಟೆ ಧರಿಸುವ ಬ್ಲ್ಯಾಕ್ ರೋಸ್ ಪಾತ್ರದ ಮುಖ ಇನ್ನುವರೆಗೆ ರಿವೇಲ್ ಆಗಿರಲಿಲ್ಲ. ನೀಲಿ ಕಣ್ಣುಗಳು ಮಾತ್ರ ಜನರಿಗೆ ಕಾಣಿಸಲಾಗಿತ್ತು. ಹೌದು, ಬ್ಲ್ಯಾಕ್ ರೋಸ್ ಯಾರು ಎನ್ನುವ ಸತ್ಯವನ್ನ ಇನ್ನುವರೆಗೂ ಸಸ್ಪೆನ್ಸ್ ಆಗಿ ಇಡಲಾಗಿತ್ತು. ಆದರೆ ಈಗ ಬ್ಲ್ಯಾಕ್ ರೋಸ್ ಯಾರು ಎನ್ನುವ ಸತ್ಯ ಬಯಲಾಗಿದೆ. ಹೌದು, ಇಂದು ಸಂಜೆ ಆರು ಗಂಟೆಗೆ ಪ್ರಸಾರವಾಗಲಿರುವ ಕರಿಮಣಿ ಧಾರಾವಾಹಿಯಲ್ಲಿ ಬ್ಲ್ಯಾಕ್ ರೋಸ್ ಯಾರು ಎನ್ನುವ ರಹಸ್ಯ ಬಯಲಾಗಲಿದೆ. ಹಾಗಾದರೆ ಕರಿಮಣಿ ಧಾರಾವಾಹಿಯ ಆ ಬ್ಲ್ಯಾಕ್ ರೋಸ್ ಯಾರು ಎಂದು ನೋಡೋದಾದ್ರೆ, ಕರಿಮಣಿ ಧಾರಾವಾಹಿಯ ನಾಯಕನಾಗಿರುವ ಕರ್ಣನ ಮಲತಾಯಿಯಾಗಿರುವ ಅರುಂಧತಿಯೇ ಬ್ಲ್ಯಾಕ್ ರೋಸ್ ಆಗಿರುತ್ತಾರೆ. ಹೌದು, ಅರುಂಧತಿಯು ಕರ್ಣನ ಮಲತಾಯಿಯಾಗಿದ್ದು ಅನುರಾಧ ಅವರು ಕರ್ಣನ ಹೆತ್ತ ತಾಯಿಯಾಗಿರುತ್ತಾರೆ. ಹೌದು, ಮಲತಾಯಿಯಾಗಿರುವ ಅರುಂಧತಿಯವರೇ ಈ ಧಾರಾವಾಹಿಯ ವಿಲನ್ ಆಗಿದ್ದು ಇವರೇ ಬ್ಲ್ಯಾಕ್ ರೋಸ್ ಆಗಿರುತ್ತಾರೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಅರುಂಧತಿಯವರೇ ಬ್ಲ್ಯಾಕ್ ರೋಸ್ ಎನ್ನುವ ರಹಸ್ಯವನ್ನ ಬಯಲು ಮಾಡಲಾಗುತ್ತೆ. ಹಾಗೆ ಅರುಂಧತಿಯವರು ಬ್ಲ್ಯಾಕ್ ರೋಸ್ ಆಗಿದ್ದು ಯಾಕೆ ಎನ್ನುವುದನ್ನು ಸಹ ತೋರಿಸಲಾಗುತ್ತೆ. ಆದ್ದರಿಂದ ಅರುಂಧತಿ ಅವರೇ ಕರಿಮಣಿ ಧಾರಾವಾಹಿಯ ಬ್ಲ್ಯಾಕ್ ರೋಸ್ ಆಗಿದ್ದು, ಯಾರೆಲ್ಲ ಅರುಂಧತಿ ಅವರೇ ಕರಿಮಣಿ ಧಾರಾವಾಹಿಯ ಬ್ಲ್ಯಾಕ್ ರೋಸ್ ಆಗಿರಬಹುದು ಎಂದು ಊಹಿಸಿದ್ದರೋ ಅವರೆಲ್ಲ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.